ಹಾಯ್, ನಾವು ಇವತ್ತು ಕೋಪೇಶ್ವರ ಮಂದಿರಕ್ಕೆ ಬಂದಿದ್ದೀವಿ. ನೀವು ನೋಡಬಹುದು, ಇದು ಆರನೇ ಶತಮಾನದಲ್ಲಿ ಕ್ರಿಸ್ತ ಏಳನೇ ಶತಮಾನ ಬಾದಾಮಿ ಚಾಲುಕ್ಯರಿಂದ ಈ ಮಂದಿರದ ನಿರ್ಮಾಣ ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ಆದರೆ ಯುದ್ಧಗಳ ಕಾರಣದಿಂದ ಅದು ಪೂರ್ಣಗೊಳ್ಳಲಿಲ್ಲ. ನಂತರ ಹನ್ನೆರಡನೇ ಶತಮಾನದಲ್ಲಿ ಶಿಲಾಹಾರ ರಾಜರು ಮತ್ತು ಯಾದವ ರಾಜರು ಇದನ್ನು ನವೀಕರಿಸಿ ಪೂರ್ಣಗೊಳಿಸಿದರು. ಹಾಗಾಗಿ ಇದು ಮುಖ್ಯವಾಗಿ ಹನ್ನೆರಡನೇ ಶತಮಾನದ ಶಿಲ್ಪಕಲೆಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಶಿವ, ಕೋಪೇಶ್ವರ ಮತ್ತು ವಿಷ್ಣು ಧೋಪೇಶ್ವರ ಲಿಂಗ ರೂಪದಲ್ಲಿ ದೇವರನ್ನು ಪೂಜಿಸಲಾಗುತ್ತದೆ. ಇಲ್ಲಿ ನೀವು ನೋಡಬಹುದು ಸ್ವರ್ಗ ಮಂಟಪ. ಇದು ದೇವಾಲಯದ ಅತ್ಯಂತ ವಿಶಿಷ್ಟವಾದ ಭಾಗ. ಇದು ವೃತ್ತಾಕಾರದ ಆಕಾರದಲ್ಲಿದೆ. ಈ ಮಂಟಪದ ಮೇಲ್ಭಾಗದಲ್ಲಿ ಮಧ್ಯದಲ್ಲಿ ಒಂದು ದೊಡ್ಡ ವೃತ್ತಾಕಾರದ ರಂಧ್ರವು ಆಕಾಶಕ್ಕೆ ತೆರೆದಿರುತ್ತದೆ. ಇದಕ್ಕೆ ಯಾವುದೇ ಚಾವಣಿ ಇರುವುದಿಲ್ಲ. ಇದನ್ನು ಬ್ರಹ್ಮರಂಧ್ರದ ಪ್ರತೀಕ ಎಂದು ಹೇಳಲಾಗುತ್ತದೆ. ಈ ಮಂಟಪವು ಒಟ್ಟು ನಲವತ್ತೆಂಟು ಕಂಬಗಳಿಂದ ಬೆಂಬಲಿತವಾಗಿದೆ. ಪ್ರತಿಯೊಂದು ಕಂಬದ ಮೇಲೆ ಅತ್ಯಂತ ಸೂಕ್ಷ್ಮ ಮತ್ತು ಅದ್ಭುತ ಕೆತ್ತನೆಗಳನ್ನು ಕಾಣಬಹುದು. ಸಾಮಾನ್ಯವಾಗಿ ಎಲ್ಲಾ ಶಿವ ದೇವಾಲಯಗಳಲ್ಲಿರುವಂತೆ ಇಲ್ಲಿ ಪ್ರವೇಶದ್ವಾರದ ಬಳಿ ನಂದಿ ವಿಗ್ರಹವಿಲ್ಲ. ಇದಕ್ಕೆ ಪೌರಾಣಿಕ ಹಿನ್ನೆಲೆಯಿದೆ. ಸತಿಯು ದಕ್ಷನ ಯಜ್ಞಕ್ಕೆ ಹೋಗುವಾಗ ಶಿವನ ನಂದಿಯನ್ನು ಹತ್ತಿ ಹೋದಳು. ಕೋಪಗೊಂಡ ಶಿವನು ಯಜ್ಞಕ್ಕೆ ಬಂದಾಗ ನಂದಿ ಅಲ್ಲಿ ಇರಲಿಲ್ಲ. ಶಿವನ ಕೋಪವನ್ನು ಶಾಂತಗೊಳಿಸಲು ವಿಷ್ಣು ಇಲ್ಲಿಗೆ ಕರೆತಂದಿದ್ದರಿಂದಲೇ ಈ ದೇವಾಲಯಕ್ಕೆ ಕೋಪೇಶ್ವರ, ಕೋಪಗೊಂಡ ದೇವರು ಎಂಬ ಹೆಸರು ಬಂತು. ಗರ್ಭಗೃಹದಲ್ಲಿ ಗರ್ಭಗೃಹ ಎರಡು ಲಿಂಗಗಳಿವೆ. ಒಂದು ಕೋಪೇಶ್ವರ ಶಿವ ಮತ್ತು ಇನ್ನೊಂದು ದೋಪೇಶ್ವರ ವಿಷ್ಣು. ಶಿವ ಮತ್ತು ವಿಷ್ಣು ಲಿಂಗ ರೂಪದಲ್ಲಿ ಒಟ್ಟಿಗೆ ನೆಲೆಸಿರುವ ಅಪರೂಪದ ಶಿವ ದೇವಾಲಯ ಇದಾಗಿದೆ. ದೇವಾಲಯದ ಗೋಡೆಗಳ ಮೇಲೆ ಮತ್ತು ಸ್ತಂಭಗಳ ಮೇಲೆ ಹಿಂದೂ ಪುರಾಣಗಳ ಕಥೆಗಳು, ದೇವತೆಗಳ ಮೂರ್ತಿಗಳು, ಗಂಧರ್ವರು, ನರ್ತಕಿಯರು ಮತ್ತು ವಿವಿಧ ಭಂಗಿಯಲ್ಲಿರುವ ಗಂಡು ಹೆಣ್ಣು ಶಿಲ್ಪಗಳು ಅತ್ಯಂತ ಸೂಕ್ಷ್ಮವಾಗಿ ಕೆತ್ತಲ್ಪಟ್ಟಿವೆ. ದೇವಾಲಯದ ಸಂಪೂರ್ಣ ತಳಪಾಯವು ತೊಂಬತ್ತೆರಡು ಆನೆಗಳ ಮೂರ್ತಿಗಳ ಮೇಲೆ ನಿಂತಿರುವಂತೆ ವಿನ್ಯಾಸಗೊಳಿಸಲಾಗಿದೆ. ಇದು ಇಡೀ ದೇವಾಲಯದ ಭಾರವನ್ನು ಹೊರಲಿರುವಂತೆ ಕಾಣುತ್ತದೆ. ಈ ಆನೆಗಳ ಮೇಲೆ ಅವುಗಳ ಸವಾರರು ಕೆತ್ತಲ್ಪಟ್ಟಿದ್ದಾರೆ. ಈ ಮಂದಿರವು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಕಿದ್ರಾಪುರ ಗ್ರಾಮದಲ್ಲಿ ಕೃಷ್ಣಾ ನದಿಯ ದಡದಲ್ಲಿದೆ. ಇದರ ಪ್ರಾಚೀನತೆ ಮತ್ತು ವಾಸ್ತುಶಿಲ್ಪದ ಕಾರಣದಿಂದ ಇದು ಪ್ರಮುಖ ಯಾತ್ರಾ ಮತ್ತು ಪ್ರವಾಸಿ ತಾಣವಾಗಿದೆ.